ಓಕೆ.
ಆತ್ಮೀಯ ರೈತ ಬಾಂಧವರೇ, ನಾನು ನಿಮ್ಮ Sanjana Agro Traders Manjunath. ನೋಡಿ, ಅಂದರೆ ಉಳುಮೆ ಮಾಡೋದ್ರಲ್ಲಿ ನಿಮಗೆ ರೋಟ್ರಿ ಹೊಡೆಯೋದು ಒಳ್ಳೇದಾ ಅಥವಾ ಇನ್ನೊಂದು ಬೇಸಾಯ ಮಾಡೋದಲ್ಲ,
ಇದು
ಬೇಸಾಯ ಮಾಡೋದೇ ಕಲ್ಟಿವೇಷನ್ ಮಾಡೋದು ಒಳ್ಳೇದಾ, ಬಾಂಡ್ಲಿ ಹೊಡೆಯೋದು ಒಳ್ಳೇದಾ ಅಥವಾ ಯಾರ ಹೊಡೆಯೋದು ಒಳ್ಳೇದಾ?
ಹ್ಞೂ.
ನೋಡಿ, ಈ ಹೊಲದಲ್ಲಿ ಯಾರ ಅಂದರೆ ಬಾಂಡ್ಲಿ ಹೊಡೆಸಿದ್ದಾರೆ. ಇಲ್ಲಿ ಕಾಣ್ತದೆ ನೋಡಿ, ಇಲ್ಲಿ ಬೇರೆಲ್ಲ ಎಷ್ಟು ಕಟ್ಟಾಗಿದೆ, ಹಿಂಗೆ ಮತ್ತೆ ಹಿಂಗೆ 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 ಹೋತು ಅಂದರೆ ಇದ್ರ ಉಸಿರಾಟನೇ ಹೋಗ್ತತೆ.
ನಾಲ್ಕು ಮತ್ತು ಮುಗೀತಲ್ಲಿ ಲೈಫ್ ಅದು ನಿಲ್ತಲ್ಲಿ.
ಇದ್ರ ಉಸಿರಾಟ ಭಾಳ ಕಡಿಮೆ ಆಗ್ತತೆ. ಆಹಾರ ತಿನ್ನೋ ಬೇರುಗಳು ಕೆಳಗಿರ್ತಾವೆ ಕರೆಕ್ಟಾಗಿ, ಉಸಿರಾಟ ಅದ್ರದ್ದು ಕಡಿಮೆ ಆಗ್ತತೆ. ಯಾಕಂದರೆ ಎರೆಹುಳ 3ರಿಂದ 4 ಇಂಚು ಅದು ಸಹಿತ ಭೂಮಿ ಜೀವಿಗಳು ಉಸಿರಾಟ ಮಾಡ್ತಾವೆ ಅಂದ್ರೆ ಗಾಳಿ ಬೆಳಕು ಬೇಕೇ ಬೇಕು. ಸೊ ಇದಕ್ಕೆ ಬೇಕಂದರೆ ಉಸಿರಾಟ ಹೋಗ್ತದೆ. ಅಲ್ಲಿ ಏನಾಯ್ತು ಸಾಬೀತಾತು, ಯಾರ ಹೊಡೆಯೋದ್ರಿಂದ ಬಾಂಡ್ಲಿ ಹೊಡೆಯೋದ್ರಿಂದ ಬೇರ್ ಕಟ್ಟಾಗ್ತವೆ, ತಪ್ಪಿದು. ನಾನು ಹೊಡಿಬಾರ್ದಂತ ಹೇಳಿದ್ದೆ, ಇಲ್ಲಿ ಹೊಡೆದದ್ದನ್ನು ತೋರಿಸಿ ಹೇಳ್ತಾ ಇದೀನಿ ನಾನು. ಕಲ್ಟಿವೇಷನ್ ಮಾಡಿರಿ, ಬಾಂಡ್ಲಿ ಹೊಡೀರಿ ಒಳ್ಳೇದು. ಆದರೆ ಯಾರ ಮಾತ್ರ ಇದನ್ನೇ ಅಂಥದ್ದು ಬಾಂಡ್ಲಿ ಹೊಡಿಬಾರ್ರಿ. ಯಾರ ಬಾಂಡ್ಲಿ ಬಲರಾಮ್ ಹೊಡ್ರೆ ನಡೀತದೆ, ಕತ್ತರಿಸಲ್ಲ.
ಬಲರಾಮ್ ಮಾಡಿದ್ರಲ್ಲ ಎಳ್ಕೊಂಡು ಹೋಗತ್ತದು, ಕತ್ತರಿಸಲ್ಲ ಅದು.
ಅವರು ಸರ್ ಹೇಳಿದಂಗೆ ಕತ್ತರಿಸಲ್ಲ, ಅದು ಎಳ್ಕೊಂಡು ಹೋಗ್ತೈತೆ ಬೇರೆ. ಇದೇನು ಮಾಡ್ತೈತಿ, ಕಟ್ ಮಾಡ್ತೈತಿ.
ಆಮೇಲೆ ಬಲರಾಮ್ ಇಲ್ಲಿಗೆ ಹೋಗಲ್ಲ. ಬಲರಾಮ್ ಹೆಂಗೆ ಹೊಡೆದ್ರು ಮರದ ಬಡ್ಡಿ ಬರಲ್ಲ ಅದು.
ಹಾಂ, ಇಲ್ಲಿ ಹೋಗಲ್ಲ, ಇಲ್ಲಿ ಬರ್ತೈತಿ, ಇಲ್ಲಿ ಇಲ್ಲಿ ಮಟ್ಟ ಬರ್ತೈತೆ ಅಷ್ಟೇ, ಇದು ಇಲ್ಲಿ ಬರ್ತೈತಿ ಇದು.
ಟೈರ್ ಇಲ್ಲಿ ಬರ್ತದೆ, ಟೈರಿಂದ ಇಲ್ಲಿ ಬರ್ತದೆ ಬಲರಾಮ್. ಕುಳ ಕುಳ ಇಲ್ಲಿ ಇರ್ತತಿ.
ಸೊ ಹಾಗಾಗಿ ಇದೊಂದು ರೈಟ್ ಮಾಹಿತಿ. ಯಾರೋ ಒಬ್ಬ, ನಾನು ವಿಡಿಯೋದಲ್ಲಿ ಒಬ್ಬ ಎಜುಕೇಟೆಡ್ ಇರ್ತಕ್ಕಂಥವ್ರೆ ಹೇಳಿರೋದು ತಪ್ಪು ಹೇಳಿದಾರೆ ಮಾಹಿತಿ. ನಾನು ವಿಡಿಯೋದ ನೋಡಿದ ಹೆಸರು ಹೇಳಲ್ಲ, ಯಾರ ಹೊಡೀರಿ ಬಾಂಡ್ಲಿ ಹೊಡೀರಿ ಅಂತ. ಅಕ್ಷರ ಸಹ ತಪ್ಪು ಅನ್ನೋದಕ್ಕೆ ಇಲ್ಲೇ ಸಾಬೀತಾಗ್ತದೆ. ಒಬ್ಬ ರೈತರು ಏನು ಮಾಡ್ತಾರೆ, ಏನೋ ಒಂದು ಮಾಡಿದರೆ ಅನುಕೂಲ ಆಕತ್ತಲ್ಲ ಅಂತ ಮಾಡ್ತಾರೆ.
ಬಲರಾಮ ಆದರೆ ಇಲ್ಲಿ ಹೋಗುತ್ತೆ ಬಲರಾಮ.
ಅದು ಮಾಡಿದಾಗ ಏನಾಗ್ತೈತಿ, ಸಾಧಕ ಬಾಧಕ ಅವ್ರಿಗೆ ಗೊತ್ತಾಗಲ್ಲ. ನಾವು ಏನಾದ್ರು ತಿಳಿಸಿ ಅದನ್ನು ವಾರಂಸಿ ನೋಡಿದಾಗ ಅದ್ರ ಸಾಧಕ ಬಾಧಕ ಗೊತ್ತಾಗ್ತದೆ. ದಯವಿಟ್ಟು ಇಂಥ ತಪ್ಪುಗಳನ್ನು ಮಾಡಬೇಡಿ. ಓಕೆ, ಒಳ್ಳೇದಾಗಲಿ. ಕಟ್ ಮಾಡ್ತಾರೆ.